ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ. ಇಂದು ಬೆಂಗಳೂರು ಕೇಂದ್ರ ವಿಭಾಗ 5ನೇ ಘಟಕದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಅಗ್ನಿಯನ್ನು ಹೇಗೆ ನಂದಿಸುವುದು ಹಾಗೂ ಬಸ್ಸು ತುರ್ತು ಪರಿಸ್ಥಿತಿ ಬಂದಾಗ ಹೇಗೆ ಜನರನ್ನು ರಕ್ಷಣೆ ಮಾಡುವುದು ಎನ್ನುವ ಬಗ್ಗೆ ಬೆಂಕಿಯನ್ನು ಹೆಚ್ಚಿನದಾಗಿ ಅಗ್ನಿಶಾಮಕ ದಳದಿಂದ ತರಬೇತಿಯನ್ನು ನೀಡಲಾಯಿತು.
ಯಾಕೆಂದ್ರೆ ಅಲ್ಲಿ ಫೈರ್ ಆದಾಗ ಅದು ಯಾವುದೇ ಕೆಮಿಕಲ್ ಏನೇ ಆದ್ರೂ ನಮ್ಮ ಮೇಲೆ ಆರುತ್ತೆ. ನಾವು ಅದು ಆಪೋಸಿಟ್ ಆಗಿ ನೋಡಿ, ಗಾಡಿ ಈ ಕಡೆ ಇದೆಯಲ್ಲ, ಆ ಕಡೆಯಿಂದ ಆರಿಸಿ ಸರ್. ಇನ್ನೊಂದು, ಈಗ ಸರ್ ಆರಿಸಿದ್ರು ಓಕೆ, ಬಟ್ ಯಾವ ತರ ಆರಿಸ್ಬೇಕು ಅಂತ ಹೇಳಿದ್ರೆ ನೋಡಿ, ಫೇಸು ಹಿಂಗೆ ಕೊಡಕ್ ಹೋಗ್ಬಾರ್ದು ನಾವು. ಅದು ಏನೇ ಆದಾಗ ನಮ್ಮ ಬಹುಮುಖ್ಯ ಅಂಗಗಳು ಮುಖ, ಈ ಕೈ ಹಿಂದೆ ಏನೇ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಾವು ಸುಧಾರಿಸ್ಕೋಬೋದು. ಆದ್ರಿಂದ ನಾವು ಒಂದ್ ದಿನ ಸರಿ ಹಾಕಿ ಹಿಂಗಿರುತ್ತಲ್ಲ ನೋಡಿ, ಹಿಂಗ್ ಅಡ್ಡ ಇರಬೇಕು. ಅಕಸ್ಮಾತ್ ಅದು ಫೈರು ನೋಡಿ ಹಿಂಗಿದ್ದಾಗ ಅದೇನಾದ್ರೂ ನಮ್ಮ ಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದೇ ನಮ್ಮ ಮೇಲೆ ಅಟ್ಯಾಕ್ ಆದಾಗ ನಮ್ಗೆ ಏನಾದ್ರೂ ಒಂದು ತುಂಬಾ ಏಟಾಗೋ ಚಾನ್ಸ್ ಇರುತ್ತೆ. ಇದು ನಾವು ತಡೆಯುವಂತ ಜಾಗಗಳು. ತೋಳು ಇಲ್ಲಿ ಇಲ್ಲಿ ಏನೇ ಫೈರ್ ಆದ್ರೂ ಸಣ್ಣ ಪುಟ್ಟ ಕಟ್ಟಿರುತ್ತೆ, ನಾವು ಓಡ್ಬೋದು. ಇಲ್ಲಿದ್ದಾಗ ಆಗಲ್ಲ, ಆಯ್ತಾ? ಕರೆಕ್ಟ್ ಅಲ್ಲ? ಮುಚ್ಚಲಿಕ್ಕೆ. ಬನ್ನಿ ನೀವು ಬರೋಣ.
ಇರಿ, ಇರಿ, ಆಗ್ತದೆ ಅವರ. ಆ ಬೆಂಕಿ ಬಾಗಿಲ ಕಡೆಗೆ ಹೋಗ್ತಿದೆ ಅಂದ್ರೆ ಈ ಸೈಡ್ ಬರ್ತಿದೆ. ನಾವು ಅದು ಆಪೋಸಿಟ್ ಆಗಿ ಬೆಂಕಿ ಹಾಕಕ್ ಹೋಗ್ಬಾರ್ದು. ಯಾಕೆ ಅಂದ್ರೆ ಅಲ್ಲಿ ಫೈರ್ ಆದಾಗ ಅದು ಯಾವುದೇ ಕೆಮಿಕಲ್ ಏನೇ ಆದ್ರೂ ನಮ್ಮ ಮೇಲೆ ಆರುತ್ತೆ. ನಾವು ಅದು ಆಪೋಸಿಟ್ ಆಗಿ ನೋಡಿ, ಗಾಡಿ ಈ ಕಡೆ ಇದೆಯಲ್ಲ, ಆ ಕಡೆಯಿಂದ ಆರ್ಸಿ ಸರ್.
ಇಷ್ಟೇ.
ಇನ್ನೊಂದು, ಈಗ ಸರ್ ಆರ್ಸಿದ್ರು ಓಕೆ, ಬಟ್ ಯಾವ ತರ ಆರಿಸ್ಬೇಕು ಅಂತ ಹೇಳಿದ್ರೆ ನೋಡಿ, ಫೇಸು ಹಿಂಗೆ ಕೊಡಕ್ ಹೋಗ್ಬಾರ್ದು ನಾವು. ಅದು ಏನೇ ಆದಾಗ ನಮ್ಮ ಬಹುಮುಖ್ಯ ಅಂಗಗಳು ಮುಖ, ಈ ಕೈ ಹಿಂದೆ ಏನೇ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಾವು ಅದಾಡ್ಸ್ಕೋಬಹುದು. ಆದ್ರಿಂದ ನಾವು ಒಂದ್ ದಿನ ಸರಿ ಹಾಕಿ
ಏನ?
ಹಿಂಗಿರುತ್ತಲ್ಲ ನೋಡಿ, ಹಿಂಗ್ ಅಡ್ಡ ಇರ್ಬೇಕು. ಅಕಸ್ಮಾತ್ ಅದು ಫೈರು ನೋಡಿ ಹಿಂಗಿದ್ದಾಗ ಅದೇನಾದ್ರೂ ನಮ್ಮ ಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದೇ ನಮ್ಮ ಮೇಲೆ ಅಟ್ಯಾಕ್ ಆದಾಗ ನಮ್ಗೆ ಏನಾದ್ರೂ ಒಂದು ತುಂಬಾ ಏಟಾಗೋ ಚಾನ್ಸ್ ಇರುತ್ತೆ. ಇದು ನಾವು ತಡೆಯುವಂತ ಜಾಗಗಳು. ತೋಳು ಇಲ್ಲಿ ಇಲ್ಲಿ ಏನೇ ಫೈರ್ ಆದ್ರೂ ಸಣ್ಣ ಪುಟ್ಟ ಎಫೆಕ್ಟ್ ಇರುತ್ತೆ, ನಾವು ಓಡ್ಬೋದು. ಇಲ್ಲಿದ್ದಾಗ ಆಗಲ್ಲ, ಆಯ್ತಾ? ಕರೆಕ್ಟ್ ಅಲ್ಲ? ಮುಚ್ಚಲಿಕ್ಕೆ ಬನ್ನಿ, ನೀವು ಬರೋಣ.
ಸ್ಟಾಪ್.
ಗಾಡಿ ಬೆಂಕಿ ಬಿದ್ದಿದೆ, ಲೇಟಾಗಿ ಅನಾಹುತವಾಗಿದೆ, ನಿಧಾನವಾಗಿ. ಮುಂದೆ ಒಂದಿದೆ, ಹಿಂದೆ ಒಂದಿದೆ, ಎಮರ್ಜೆನ್ಸಿ ಎಕ್ಸಿಟ್, ನಿಧಾನವಾಗಿ ಇಳೀರಿ.
ಅಣ್ಣ, ರಮ್ಮಿ ಹಿಡ್ಕೊಂಬೇಡ ಅಣ್ಣ, ಎಗರ್ಕೊಂಬಿಡಿ, ಎಗರ್ಸ್ಕೊಂಬಿಡು ಅಣ್ಣ. ರಜಾ ಹಾಕೊಂಡ್ಬಿಡ್ತಾನೆ ಇಲ್ಲ ಅಂದ್ರೆ. Side, side, side.
ಜಗಣ ನೋಡಿ, ನಮ್ಮ ಜಾಗದಲ್ಲಿ ಈಗ ಕಾಡಲ್ಲಿ ಬೆಂಕಿ ಆಗಿದೆ. ಈಗ ಬಾಗಲಕೋಟೆ ಅಲ್ಲಿ ಅವರ ಕಾಡಲ್ಲಿ ಏನಾಗುತ್ತೆ, ಬೆಂಕಿ ಆಗಿರುತ್ತೆ ಸಣ್ಣ ಪುಟ್ಟ ಹಿಂಗೆ ದೊಡ್ಡದಾಗೆ. ಈಗ ಬೆಂಕಿ ಫಾರೆಸ್ಟ್ಗಳಲ್ಲಿ ಏನ್ ಆಗ್ತವೆ ಹೇಳಿ? ಯಾರೋ ಮನುಷ್ಯರು 90% ಹಚ್ಚಲ್ಲ. ಪ್ರಕೃತಿ ವಿಕೋಪದಿಂದ ಆಗುತ್ತೆ, ಮರಗಳ ಉಜ್ಜುವಿಕೆಯಿಂದ ಆಗುತ್ತೆ. ಅಂಡ್ ಸತ್ಯ ಎಷ್ಟೋ ವರ್ಷದಿಂದ ಬಿದ್ದಿರೋ ಆ ಪ್ರಾಣಿಗಳ.
ಮೂಳೆ, ಜಿಲ್ಲೆ ಇವು, ಜಿಂಕೆಯ ಎಲ್ಲ ಕೊಂಬು ಅವು ಇವು ಕಡೆಯಿಂದ ಆಗುತ್ತೆ. ಆಮೇಲೆ ರೈಲ್ವೆ ಟ್ರ್ಯಾಕ್ ಟ್ರೈನ್ ಹೋಗ್ಬೇಕಾದ್ರೆ ಕಲ್ಲೇನಾದ್ರು ಸಿಕ್ಕಾಗ ಅಲ್ಲಿ ಸ್ಪಾರ್ಕ್ ಆಗಿ ಹೋಗಿ ಫಾರೆಸ್ಟ್ ಒಣ ಎಲೆ ಮೇಲೆ ಬಿದ್ದಾಗ ಫೈರ್ ಆಗುತ್ತೆ. ಆ ಟೈಮಲ್ಲಿ ನಾವು ಎಲ್ಲ ಕಡೆನೂ ನಾವು ಹೋಗಿ ನೀರಲ್ಲೇ ನಾವು ಆಫ್ ಮಾಡಕ್ ಆಗಲ್ಲ. ಇನ್ನು ಟೆಕ್ನಾಲಜಿ ಹೆಲಿಕಾಪ್ಟರ್ ಇಂಡಿಯಾದಲ್ಲಿ ಬಂದಿಲ್ಲ. ಹೆಲಿಕಾಪ್ಟರ್ ಅಲ್ಲಿ ಹೋಗಿ ಬೆಂಕಿ ಹಾಸೋದು ಫಾರಿನ್ ಅಲ್ಲಿ ನೋಡ್ತಾ ಇದೀವಿ, ಬಟ್ ಇನ್ನೂ ಟೆಕ್ನಾಲಜಿ ನಮ್ಮಲ್ಲಿ ಇನ್ನೂ ಬಂದಿಲ್ಲ. ಆ ಟೈಮಲ್ಲಿ ನಾವು ಏನ್ ಮಾಡಿದೀವಿ, ಮುಚ್ಚುವಿಕೆ ಮೀನ್ಸ್ ಇದರಿಂದ ಏನ್ ಮಾಡಿ ಸ್ಟಾಪ್ ಮಾಡಿ ಕೊಡಿ ಅಣ್ಣ. ನೋಡಿ, ಈಗ ಎಲ್ಲೋ ಒಂದು ಬಾಗಲ್ ಅವ್ರವ್ರು ಅದಾದಾಗ ನಾವು ನೀರೇ ತಗೊಂಡು ಹೋಗಲ್ಲ.
ಆಕ್ಸಿಜನ್ ಇಲ್ಲ, ಆಕ್ಸಿಜನ್
ಬೆಟ್ಟ ಮೇಲೆ ನಾಲ್ಕೈದು ಜನ ಸೇರ್ತೀವಿ, ಹುಲ್ಲು ತೋಳು ನಮ್ಗೆ ಚರ್ಚಬಾರ್ದು ಕೈಯಿನಕ್ಕೋಸ್ಕರ ನಾವು ಪ್ರಿಕಾಷನ್ಸ್ ತಗೊಂತೀವಿ, ಹೆಲ್ಮೆಟ್ ಹಾಕಿರ್ತೀವಿ. ಫೈರ್ ಅವರೇ ನಾವು ಹೋಗ್ತೀವಿ, ಜೊತೆಗೆ ಸಾರ್ವಜನಿಕರು ಎಲ್ಲೇ ಆಗ್ಲಿ. ಈಗ ನಮ್ಮ ಚಾಲಕರು ನಿರ್ವಾಹಕರು ಇಬ್ಬರೇ ಹೋದ್ರೆ ಸಂಸ್ಥೆ ನಡ್ಸಕ್ಕಾಗಲ್ಲ, ಅದಕ್ಕೆ ಜನ ಹತ್ತಿದ್ರೇನೆ. ಅದೇ ರೀತಿ ನಮಗೂ ಅಷ್ಟೇ, ನಾವು ನಾಲ್ಕು ಜನ ಹೋದ್ರೆ ಬೆಂಕಿ ಹಾರಲ್ಲ. ಆ ಟೈಮಲ್ಲಿ ಅವರೂ ಸಹಕಾರ ಕೊಟ್ಟು ನಮಗೂನು ಒಂದು ರೆಸ್ಪಾನ್ಸ್ ಮಾಡಿದಾಗ, ಈಗ ಒಂದು ಫೈರ್ ಆಗಿದೆ ಅಂದ್ರೆ ಒಳಗಡೆ ಏನಾಗಿದೆ, ಯಾವ ತರ ಇದೆ, ಸಿಲಿಂಡರ್ಗಳು ಇದೆಯಾ, ಇವೆಲ್ಲ ನಾವು ಇನ್ಫಾರ್ಮೇಶನ್ ತಗೊಂಡೆ ಆಪರೇಷನ್ ಸ್ಟಾರ್ಟ್ ಮಾಡೋದು.
ಕಟ್ಟಿಗೆಗಳು ಬಟ್ಟೆಗಳು ಅವೆಲ್ಲ ಸೆಟಪ್ ಮಾಡ್ತೀವಿ, ಅದು ನಾವು ಮಾಡ್ತೀವಿ. ಹತ್ರ ಇಷ್ಟು ಮಾತ್ರ ಬಟ್ಟೆಗಳು ನಾವು ಮತ್ತೆ ನಾವೇನಂದ್ರೆ ನಮಗೆ ನಮ್ಮ ಎಕ್ಸ್ಪೀರಿಯನ್ಸ್ ಇರಬೇಕು. ನಮಗೆ ಯಾವ ಫೈರ್ಗೆ ಯಾವುದು ಯೂಸ್ ಮಾಡಬೇಕು. ಈಗ ನಮ್ಮಲ್ಲಿ ಇವಾಗ ಎಲೆಕ್ಟ್ರಿಕ್ ಫೈರ್ ನಿಮ್ಮ ಆಫೀಸಲ್ಲಿ ಸ್ವಿಚ್ ಬೋರ್ಡ್ ಫೈರ್ ಆಗಲ್ಲ, ಸ್ವಿಚ್ ಬೋರ್ಡ್ ಫೈರ್ ಆದರೆ ನೀರು ಹಾಕಿ ಮರಳಿ ಯೂಸ್ ಮಾಡಿ. ಅಕಸ್ಮಾತ್ DC CO2 ಅಂತ ಇದಿದ್ರೆ ಇದನ್ನು ಯೂಸ್ ಮಾಡಿ, ಇದನ್ನು ಆಪರೇಟಿಂಗ್ ಮಾಡೋದು ಆಮೇಲೆ ಇದನ್ನು ಯೂಸ್ ಮಾಡಿ. ಅದು ಬಿಟ್ಟರೆ ನಮ್ಮ ಹತ್ರ ಇನ್ನೊಂದು ಫೋಮ್ ಅಂದರೆ ಆಯಿಲ್ ಫೈರ್ ನಿಮ್ಮಲ್ಲಿ ಗೋಡನಲ್ಲಿ ಇದನ್ನು ವರ್ಕ್ಶಾಪಲ್ಲಿ ಒಂದು ಟ್ಯಾಂಕ್ ಫೈರ್ ಆಗುತ್ತೆ. ಅವಾಗ ನೀವೇನು ಮಾಡಿದ್ರೆ ಆರ್ಸೋಕ್ಕಾಗಲ್ಲ. ಅದನ್ನು ನಾವು ಫೋಮ್ ಹೊಡೆದ್ರೆ ಬ್ಲಾಂಕೆಟ್ ಇದೆ, ಅದು ಮುಚ್ಚುತ್ತದೆ. ಓಕೆ, ಅದು ಆಕ್ಸಿಜನ್ ಟೆಸ್ಟ್ ಮಾಡಿ ಫೈರ್ ಆಗ್ತದೆ ಅದು ಮಾಡಿ ಆಮೇಲೆ ನೀರು ಏನು ಮಾಡ್ತೀವಿ, ಎಲೆಕ್ಷನ್ ಮಾಡಿದ್ರೆ. ನೆಕ್ಸ್ಟು ಗ್ಯಾಸ್ LPG gas ಅವಕ್ಕೆ ಏನು ಮಾಡ್ತೀವಿ, ಇದನ್ನು ಯೂಸ್ ಮಾಡ್ತೀವಿ, ನೀರು LPG gas ನಮ್ಮ ಮನೆ ಟ್ಯಾಂಕು LPG gas leakage ಇದ್ದಾಗ ಏನು ಮನೇಲಿ ಬಂದಿರಲ್ಲ, ಮನುಷ್ಯ ಮೇಡಮ್ ಇರ್ತಾರೆ, ಅವ್ರೇನು ಮಾಡ್ತಾರೆ, LPG ಗಾಬರಿ ಗಾಬರಿ ಆಗುತ್ತೆ. ಅವಾಗ ಅವ್ರು ಏನು ಮಾಡ್ತಾರೆ, ಇವತ್ತೇನು ಕೆಮಿಕಲ್ ಸ್ವಿಚ್ ಆಫ್ ಯಾವುದೇ ಕಾರಣಕ್ಕೂ ಸ್ವಿಚ್ ಆಫ್ ಮಾಡಬಾರ್ದು. LPG switch off ಆಯ್ತಾ? ಆ ಥರ ಮಾಡಿದ್ರೆ ಬೇರೆ ಆಗುತ್ತೆ. ಫೈರ್ ಆದರೆ ಅದು ಗಾಬರಿ ಆಗುತ್ತೆ, ಲೀಕೇಜ್ ಇದೆಯಾ ನಿಮಗೆ ಡೌಟ್ ಬಂತ, ನಿಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನೀವು ಎಲ್ಲಿ ಫೋನ್ ಮಾಡ್ತೀರಾ, ಎಲ್ಲಿಗೆ ಮಾಡ್ತೀರಾ ಫೋನು, ಯಾವ ನಂಬರ್ ಮಾಡ್ತೀರಾ?
ಇಲ್ಲಿ ಬೆಂಕಿ ಆಗ್ತಿದೆ, ಇವ್ರು ಇಲ್ಲಿ ಬೆಂಕಿ ಆಗ್ತಿದೆ, ಇವರು ಈ ತರ ಹಿಂಗೆ ಅಡ್ಡ ಇಕ್ಕೋಬೇಕು. ಆ ಗಾಳಿ ಹೋಗಲ್ಲ, ಅದು ಆಫ್ ಆಗುತ್ತೆ. ಅಂಡ್ ಹೀಟ್ ಆಗಿದ್ರು ಅದು ಹಂಗೆ ಕೂಲ್ ಆಗ್ತಾ ಹೋಗುತ್ತೆ. ಇನ್ನು ಬಿಸಿ ಕಾಣ್ತಿದೆ ನಿಮ್ಗೆ, ಹೊಗೆ ಬರ್ತಿದೆ ಅಂದಾಗ ಮೇಲ್ಗಡೆ ನೀರು ಇದ್ದಾಗ ಇನ್ನೂ ಒಂದು ಹಾಫ್ ಅನ್ ಅವರ್ ನೆನೆಲಿ ಬಿಡಿ. ಮೇನು ಅದು ಹಾಕ್ಬಿಟ್ಬಿಟ್ಟು ಅದಕ್ಕಿಂತ ರೆಗ್ಯುಲೇಟರ್ ಇದ್ರೆ ರೆಗ್ಯುಲೇಟರ್ ತೆಗಿಬೇಕು. ಬೇಕಾದ್ರೆ ಕ್ಯಾಪ್ ಮುಚ್ಬಿಡಿ. ನೀವು ಅದು ಟೆಸ್ಟ್ ಮಾಡಕ್ ಆಗ್ಲಿಲ್ಲ, ಬೇಡ, ಭಯ ಆಗ್ತಾ ಇದೆ ಅಂದ್ರೆ ಕ್ಯಾಪ್ ಮುಚ್ಚಿಬಿಟ್ಟು ನಿಮ್ಮ ನಿಯರೆಸ್ಟ್ ಡೀಲರ್ಗೆ ಫೋನ್ ಮಾಡಿ ಹ್ಯಾಂಡ್ ಓವರ್ ಕೊಟ್ಬಿಡಿ.
ಭಯದ ಟ್ಯಾಂಕ್ ನೀರಾದ್ರೆ ಹಾಕಿದ್ರೆ ಅವ್ನು ಬಂದು ಆಮೇಲೆ
ಟ್ಯಾಂಕ್ ನೀರು ಹಾಕಿದ್ರೆ ಬೆಳಗ್ಗೆ ತನಕ ನಿದ್ದೆ ಬರಲ್ಲ.
ಅಲ್ಲ, ಹಾಕ್ಬಿಟ್ರೆ ಗಂಟೆ ಇವ್ರಿಗೆ ಹೇಳಿದೆ.
ಟ್ಯಾಂಕ್ ನೀರ್ದು ಮಾಡ್ತಾರೆ ಎಲ್ಲಿ ಗೊತ್ತಾ? ಫ್ಯಾಕ್ಟ್ರಿ ಸಿಲಿಂಡರ್ಗಳು ಬರುತ್ತಲ್ಲ, ಫ್ಯಾಕ್ಟ್ರಿ ಸಿಲಿಂಡರ್ಸ್, ಅದಕ್ಕೆ ನಮ್ಮ ನಿಯರೆಸ್ಟ್ ಯಾವುದೇ ಒಂದು ಇವನ್ ಇರಲ್ಲ ಗ್ಯಾಸ್ ಏಜೆನ್ಸಿ. ಈ ಫ್ಯಾಕ್ಟ್ರಿಗಳ ಕಡೆ ಸಿಲಿಂಡರ್ಗಳು ಬರುತ್ತೆ, ಬಯೋಗ್ಯಾಸ್ ಅವು ಇವು ಲೀಕೇಜ್ ಆದಾಗ ಟ್ಯಾಂಕ್ ಒಳಗೆ ಹಾಕ್ತೀವಿ. ಯಾಕೆ ಅಂದ್ರೆ ಅದಕ್ಕೆಲ್ಲ ಗೇಲ್ ಇಂಜಿನಿಯರ್ಸ್ಗಳೇ ಬರಬೇಕು. ಇವಕ್ಕೆಲ್ಲ ನಮಗೆ ಡೀಲರ್ಸ್ಗಳು ಸಿಗ್ತಾರೆ. ಆ ಪರ್ಪಸ್ ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಬಿಟ್ರೆ ನಾವು ಸೇಫ್.
ತುರ್ತು ಪರಿಸ್ಥಿತಿ ಎಂದರೆ ಬೆಂಕಿ ನಂದಿಸುವುದು ಮತ್ತು ಅಪಘಾತಗಳಾದಾಗ ಜನರನ್ನು ಹೇಗೆ ರಕ್ಷಣೆ ಮಾಡುವುದರ ಬಗ್ಗೆ ಹೆಚ್ಚಿನದಾಗಿ ತರಬೇತಿಯನ್ನು ನೀಡಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಹಾಗೂ ಈ ಒಂದು ತರಬೇತಿಗೆ ಹೆಚ್ಚಿನದಾಗಿ ಸಹಕಾರ ನೀಡಿದ ಘಟಕ ವ್ಯವಸ್ಥಾಪಕ ಎಲ್ಲರಿಗೂ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.